Hello everyone, welcome back to my channel Roopa Aadhya ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀವಿ. ಸೊ ಹಾಗೆ ನೀವು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ಶೇರ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತಿನ ಚಾಲೆಂಜ್ ಏನಪ್ಪ ಅಂತ ಹೇಳಿದ್ರೆ, ನಾನು ಒಂದು ಲೆಟರ್ ಹೇಳ್ತೀನಿ. ಆ ಲೆಟರಲ್ಲಿ ಎಂಡಾಗೋ ವರ್ಡ್ನ ನಾನು ಹೇಳ್ತೀನಿ ಇವ್ರಿಗೆ. ಸೊ ಆ ಎಂಡಾಗೋ word, for example apple, E ಇಂದ ಇವಾಗ ಯಾವುದಾದ್ರೂ ಎಲಿಫೆಂಟ್ ಅಂತ ಹೇಳ್ತಾರೆ ಅಲ್ಲ, ಟೀ ಬರುತ್ತೆ. ಸೊ ಆ ಟೀಯಿಂದ ಇವರು ಇದೇ ಥರ ಪಾಸ್ ಮಾಡ್ಬೇಕು. ನೋಡೋಣ ಲಾಸ್ಟ್ ತನಕ ಯಾರು ಈ ಚಾಲೆಂಜಲ್ಲಿ ಗೆಲ್ತಾರೆ ಅಂತ. Let's get started. ಬನ್ನಿ ವಿಡಿಯೋ ಶುರು ಮಾಡೋಣ. ಫಸ್ಟ್ ನಾನೇ ಸ್ಟಾರ್ಟ್ ಮಾಡಲಾ? ಬಾಲ್.
ತುಂಬ ಹೊತ್ತಲ್ಲ. ಬಾಲ್ ಎಲ್ಲ lion.
ಎಲ್ಲ N.
ಎನ್ನ
ಜಾಸ್ತಿ ಟೈಮ್ ತೊಗೊಳಂಗಿಲ್ಲ. ಚಿಕ್ ಚಿಕ್ One.
Nature.
ಈನಾ? Egg. G.
G ground.
D.
ಡಿನ dog.
Dog.
G grapes. S.
S.
ಹ್ಞೂ.
S S S sun.
Tick tick one. N.
ಮತ್ತೆ ಎಣ್ಣೆ ಬಂತಾ?
ಹ್ಞೂ.
Nose.
Okay. E eggplant. T.
T T T tie. E.
E.
Elephant.
ನಾನು ಹೇಳ್ದೆ ಎಲಿಫೆಂಟ್ ಅಲ್ಲ ಚಿನ್ನ?
ಇಲ್ಲ.
ಇಲ್ವಾ?
ಹೇಳು.
ಟೀನಾ? Tomato.
Tomato.
T.
O ಓನಾ?
Tomato.
Orange. E.
E.
ಮತ್ತೆ ಎಗ್.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಔಟ್. ನಾನು ಹೇಳಿದ್ದೆ ಎಗ್ ಆಲ್ರೆಡಿ. ಔಟ್ ನೀನು. ಓಕೆ. ಈನಾ? ಈರಣ್ಣ.
ಇರಣ.
ಹ್ಞೂ, ಈರಣ್ಣ ನೇಮು.
ನೀನು.
ಎ.
ಇರಣ ಎ ಆಪಲ್.
ಹ್ಞೂ. ಈನಾ? ಈನೇ ಬರುತ್ತೆ. M T. Y.
M T Y Y Y Y ಯಾಕ್.
ಯಾಕೇನಾ? Kite. E again. E will get. ನೋಡೋಣ ಯಾರು ಚಾಲೆಂಜಲ್ಲಿ ವಿನ್ ಆಗ್ತಾರೆ ಅಂತ ಹೇಳ.
ಇ ಎಂಪೈರ್. ಇ ಇ ಇ
ಇಬ್ರು ಒಳ್ಳೆ ಕಾಂಪಿಟೇಟರ್ ನಾವಿಬ್ರು.
ಈನಾ.
ಈನಾ ಮತ್ತೆ ಈನಾ?
ಹಾಂ.
ಎಂಪೈರ್ ಆಯ್ತಾ? Escape. E.
Escape. ಈನಾ ತಿರ್ಗಾ eating.
Okay. G god.
G
D.
D D D D D D dinosaur.
Dinosaur.
R.
R R rabbit. T.
T T T T A.
A aeroplane. N.
Aeroplane N E.
ಹಾಂ.
ಇ ಇನ ತಿರ್ಗಾ.
ಏರೋಪ್ಲಾನ್ ಈನಾ?
ಇಲ್ಲ. ಇ ಇರು ಇರು.
ಹ್ಞೂ.
ಐಲ.
ಏರೋಪ್ಲಾನ್.
ಇರು ಇರು, ನಾನು ಹೇಳ್ತೀನಿ ನೀನು.
ಹ್ಞೂ. ಚಿಕ್ ಟಿಕ್.
ಎಸ್ಕೇಪ್.
ಆಲ್ರೆಡಿ ನಾನು ಹೇಳ್ದೆ. ಚಿಕ್ ಟಿಕ್ ಒನ್. ಫೈವ್ ಹೇಳೋ ತನಕ. Tick tick one, tick tick two, tick tick three,
ಯಾರು spelling?
E ಅಲ್ವಾ?
tick tick four.
E
ಎನಿಮಿ ಅನ್ಬಿಡು ಸೋನು.
Tick tick.
Sonu, enemy.
5 out, ನಾನೇ ವಿನ್.
Example, example.
ಏ ಔಟ್ ಅಮ್ಮ, ನಾನು 5 ಹೇಳ್ದೆ. ನೋ ನೋ, ಆ ಥರ ಪ್ಲೀಸ್ ಇಲ್ಲ, ನೋ ಔಟ್ ಇವರಿಬ್ರು. ಸೊ ಈ ಗೇಮಲ್ಲಿ ಚಾಲೆಂಜಲ್ಲಿ ನಾನೇ ವಿನ್ ಆಗಿತ್ತು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ತುಂಬ ಲೆಂತಿಯಾಗಿ ಹೋಗುತ್ತೆ ಅಂತ ಅಂದ್ಕೊಂಡೆ, ತುಂಬ ಶಾರ್ಟ್ ಆಗೋಯ್ತು ವಿಡಿಯೋ.
ಅಮ್ಮ, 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 ಪ್ಲೀಸ್ ಇನ್ನೊಂದ್ಸತಿ ಮಾಡಲ್ವಾ?
ಸೊ ಇಷ್ಟೇ, ನೋಡೋಣ ನೆಕ್ಸ್ಟ್ ಚಾಲೆಂಜಿಗೆ ಯಾವ ಥರ ಮಾಡ್ಬೋದು ಏನು ಅಂತ ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಅಮ್ಮ, ಅಮ್ಮ, ಇನ್ನೊಂದ್ಸತಿ ಮಾಡೋಣ.
ಸೊ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.
ಅಮ್ಮ, ಇನ್ನೊಂದ್ಸತಿ ಮಾಡೋಣ ಆಯ್ತಾ? ಪ್ಲೀಸ್.